ಪೆನ್ನು ವೆಪನ್ನು ಹಿಡಿದ ಆದಿಕವಿಗಳ ಕತೆ. ಸ್ನೇಹಿತರೆ, ಇತಿಹಾಸ ಅಂದ್ರೆ ನಿಮಗೇನು ನೆನಪಾಗುತ್ತೆ? ಬರೀ ಇಸವಿಗಳು, ರಾಜರು, ಯುದ್ಧಗಳು, ಬೋರಿಂಗ್ ಅಲ್ವಾ? ಆದರೆ ನಾನು ಇವತ್ತು ಹೇಳೋ ಕತೆ ಹಾಗಿಲ್ಲ. ಇದೊಂದು ಬ್ಲಡ್, ಇಂಕ್ ಅಂಡ್ ಐಡೆಂಟಿಟಿ ಕತೆ. ಸುಮಾರು ಸಾವಿರದ ಐನೂರು ವರ್ಷಗಳ ಹಿಂದೆ ಒಂದು ಕಲ್ಲಿನ ಮೇಲೆ ಯಾರೋ ಉಳಿ ಮತ್ತು ಸುತ್ತಿಗೆ ಹಿಡಿದು ಟಕ್ ಟಕ್ ಅಂತ ಕೆತ್ತಿದ ಅಕ್ಷರಗಳು ಇವತ್ತು ನಾವು ಮತ್ತು ನೀವು ಆಡ್ತಾ ಇರೋ ಕನ್ನಡ ಭಾಷೆಯ ಬರ್ತ್ ಸರ್ಟಿಫಿಕೇಟ್ ಆಗುತ್ತೆ ಅಂತ ಅವರಿಗೆ ಗೊತ್ತಿತ್ತ? ಒಬ್ಬ ಬಳೆಗಾರನ ಮಗ ನಾನು ಕವಿಚಕ್ರವರ್ತಿ ಅಂತ ಎದೆಯುಬ್ಬಿಸಿ ಹೇಳುವ ಧೈರ್ಯ ಎಲ್ಲಿಂದ ಬಂತು? ಒಬ್ಬ ಕವಿ ಪೆನ್ನು ಹಿಡಿಯೋ ಕೈಯಲ್ಲಿ ಕತ್ತಿ ಹಿಡಿದು ಯುದ್ಧಕ್ಕೆ ಯಾಕೆ ಹೋದ? ಬನ್ನಿ, ಇವತ್ತು ನಾವು ಟೈಮ್ ಟ್ರಾವೆಲ್ ಮಾಡೋಣ, ಹಲ್ಮಿಡಿಯ ಆ ಕಲ್ಲಿನಿಂದ ಹಿಡಿದು ಪಂಪನ ಕತ್ತಿಯ ಅಂಚಿನವರೆಗೆ. ಇದು ಕನ್ನಡ ಸಾಹಿತ್ಯದ ಅನ್ಟೋಲ್ಡ್ ಸ್ಟೋರಿ. ಹಲ್ಮಿಡಿ ಶಾಸನ. ನಮ್ಮ ಜರ್ನಿ ಶುರುವಾಗೋದು ಹಾಸನ ಜಿಲ್ಲೆಯ ಬೇಲೂರು ಪಕ್ಕದ ಪುಟ್ಟ ಹಳ್ಳಿ ಹಲ್ಮಿಡಿಯಲ್ಲಿ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಡಾಕ್ಟರ್ ಎಂ ಎಚ್ ಕೃಷ್ಣ ಅನ್ನೋ ಸಂಶೋಧಕರಿಗೆ ಒಂದು ಕಲ್ಲು ಸಿಗುತ್ತೆ. ನೋಡ್ಲಿಕ್ಕೆ ಅದು ಸಾಧಾರಣ ಕಲ್ಲು, ಆದ್ರೆ ಅದರ ಮೇಲಿರೋ ಕೆತ್ತನೆ ನೋಡಿ ಮೇಲ್ಭಾಗದಲ್ಲಿ ಒಂದು ಕುದುರೆ ಲಾಳದ ಆಕಾರವಿದೆ. ಅದರ ಒಳಗೆ ವಿಷ್ಣುವಿನ ಸುದರ್ಶನ ಚಕ್ರದಂತೆ ಕಾಣೋ ಕೆತ್ತನೆ ಇದೆ. ಇದೇ ಹಲ್ಮಿಡಿ ಶಾಸನ. ಇದು ಪತ್ತೆಯಾದಾಗ ಕನ್ನಡದ ಹಳೆ ಟೈಮ್ಲೈನ್ಗಳೆಲ್ಲ ಶೇಕ್ ಆದ್ವು. ಯಾಕಂದ್ರೆ ಇದು ಕನ್ನಡ ಲಿಪಿಯಲ್ಲಿ ಸಿಕ್ಕಿರೋ ಅತ್ಯಂತ ಹಳೆಯ ಶಾಸನ. ಇದರ ಡೇಟ್ ಬಗ್ಗೆ ದೊಡ್ಡ ಜಗಳಾನೇ ಇದೆ ಅನ್ಕೊಳ್ಳಿ. ಎಂ ಎಚ್ ಕೃಷ್ಣ ಅವರು ಇದು ಕ್ರಿಸ್ತ ಶಕ ನಾನೂರ ಐವತ್ತರದ್ದು ಅಂದ್ರೆ, ಜಿ ಎಸ್ ಗಾಯಿ ಅನ್ನೋ ಮತ್ತೊಬ್ಬ ವಿದ್ವಾಂಸರು ಇಲ್ಲ ಗುರು, ಇದು ಕ್ರಿಸ್ತ ಶಕ ಐನೂರು ಅಥವಾ ಆರ್ನೂರರ ಆಸುಪಾಸಿನದ್ದು ಅಂತಾರೆ. ಏನೇ ಇರಲಿ, ಇದು ಐದನೇ ಶತಮಾನದ ಸುಮಾರಿಗೆ ಕನ್ನಡ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿತ್ತು ಅನ್ನೋದಕ್ಕೆ ಸಾಕ್ಷಿ. ಮಜಾ ಅಂದ್ರೆ ಈ ಶಾಸನ ಶುರುವಾಗೋದು ಸಂಸ್ಕೃತದಲ್ಲಿ, ಜಯತಿ ಶ್ರೀ ಪರಿಷ್ವಂಗ ಅಂತ. ಆದ್ರೆ ಮುಂದೆ ಹೋಗ್ತಾ ಹೋಗ್ತಾ ಅಚ್ಚ ಕನ್ನಡದ ಪದಗಳು ಬರ್ತವೆ. ಇದು ಏನನ್ನು ತೋರಿಸುತ್ತೆ ಗೊತ್ತಾ? ಆ ಕಾಲದಲ್ಲಿ ಸಂಸ್ಕೃತದ ಹವಾ ಹೇಗಿತ್ತು ಅಂದ್ರೆ ಕನ್ನಡ ಕೂಡ ಅದರ ನೆರಳಲ್ಲೇ ಬೆಳಿಬೇಕಿತ್ತು. ಡಾಕ್ಟರ್ ಸಿ ವೀರಣ್ಣ ಹೇಳ್ತಾರೆ, ಸಂಸ್ಕೃತ ಅನ್ನೋದು ಅಂದಿನ ಕಾಲದ ಇಂಗ್ಲಿಷ್ ಇದ್ದ ಹಾಗೆ, ಅದು ಅಧಿಕಾರದ ಭಾಷೆಯಾಗಿತ್ತು. ಅಂದ ಹಾಗೆ ಇದರಲ್ಲಿ ಬರೆದಿರೋದೇನು? ಕವಿತೇನಾ? ಅಲ್ಲ, ಇದೊಂದು ಲ್ಯಾಂಡ್ ಅಗ್ರಿಮೆಂಟ್. ಪಲ್ಲವರ ವಿರುದ್ಧ ನಡೆದ ಯುದ್ಧದಲ್ಲಿ ಶೌರ್ಯ ತೋರಿಸಿದ ವಿಜಯ ಅರಸ ಅನ್ನೋ ವೀರನಿಗೆ ರಾಜರು ಭೂಮಿ ಉಡುಗೊರೆ ಕೊಟ್ಟಿರೋ ದಾಖಲೆ ಇದು. ಅಂದ್ರೆ ಕನ್ನಡದ ಮೊದಲ ದಾಖಲೆಯೇ ಒಂದು ವೀರಗಾಥೆಯಿಂದ ಕೂಡಿದೆ. ಸ್ವಲ್ಪ ಸೀರಿಯಸ್ ಮ್ಯಾಟರ್ಗೆ ಬರೋಣ. ನಾವು ಬರೀ ಕಾವ್ಯ, ಛಂದಸ್ಸು ಅಂತ ಓದ್ತೀವಿ, ಆದರೆ ಇದರ ಹಿಂದಿರೋ ಪಾಲಿಟಿಕ್ಸ್ ಏನು? ಇಲ್ಲಿ ಡಾಕ್ಟರ್ ಸಿ ವೀರಣ್ಣ ಅವರ ಥಿಯರಿ ಮೈಂಡ್ ಬ್ಲೋಯಿಂಗ್ ಆಗಿದೆ. ಆಗಿನ ಕಾಲದಲ್ಲಿ ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವೆ ಒಂದು ಕೋಲ್ಡ್ ವಾರ್ ನಡೀತಿತ್ತು. ಅಧಿಕಾರ ಮತ್ತು ಜ್ಞಾನ ಬರೀ ಮೇಲ್ವರ್ಗದ ಸೊತ್ತಾಗಿತ್ತು. ಆಗ ಶೂದ್ರ ಮೂಲದಿಂದ ಬಂದ ಎಷ್ಟೋ ಜನ ಯುದ್ಧಗಳಲ್ಲಿ ಕತ್ತಿ ಬೀಸಿ ಪವರ್ಫುಲ್ ಆಗಿ ತಾವು ಕ್ಷತ್ರಿಯರು ಅಂತ ಕರೆಸಿಕೊಳ್ಳೋಕೆ ಶುರು ಮಾಡಿದ್ರು. ಇದನ್ನೇ ಸಂಸ್ಕೃತೀಕರಣ, ಸ್ಯಾನ್ಸ್ಕ್ರಿಟೈಸೇಷನ್ ಅನ್ನೋದು.
ವೀರಣ್ಣನವರ ಪ್ರಕಾರ ನಮ್ಮ ಕನ್ನಡ ಸಾಹಿತ್ಯ ಹುಟ್ಟಿದ್ದೇ ಈ ಹೊಸ ಕ್ಷತ್ರಿಯ ವರ್ಗದ ಮೌಲ್ಯಗಳನ್ನು ಸಮರ್ಥಿಸಿಕೊಳ್ಳೋಕೆ. ನಾವೇನು ಕಮ್ಮಿ ಇಲ್ಲ, ನಮಗೂ ಹಿನ್ನೆಲೆ ಇದೆ ಅಂತ ತೋರಿಸಿಕೊಳ್ಳೋಕೆ ಅವರಿಗೆ ಕವಿಗಳು ಬೇಕಾದ್ರು. ಆ ಕವಿಗಳೇ ನಮ್ಮ ಪಂಪ, ರನ್ನ. ಇವನೇ ನೋಡಿ ನಮ್ಮ ಹೀರೋ ಆದಿಕವಿ ಪಂಪ. ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ ಅಣ್ಣಿಗೆರೆಯಲ್ಲಿ ಹುಟ್ಟಿದ ಇವನು ಆಲ್ರೌಂಡರ್. ಒಂದು ಕಡೆ ಪೆನ್ನು, ಇನ್ನೊಂದು ಕಡೆ ಗನ್ನು, ಅಂದ್ರೆ ಕತ್ತಿ. ಪಂಪ ಬರೀ ಕವಿತೆ ಬರೀಲಿಲ್ಲ, ಅವನು ಯುದ್ಧಗಳನ್ನೂ ಮಾಡಿದ. ಅವನು ಒಬ್ಬ ಆರ್ಮಿ ಕಮಾಂಡರ್ ಕೂಡ ಆಗಿದ್ದ ಅನ್ನೋದು ನಿಮಗೆ ಗೊತ್ತಾ? ಪಂಪನಿಗೆ ಅರಿಗೇಸರಿ ಅನ್ನೋ ರಾಜ ಫ್ರೆಂಡ್ ಮತ್ತು ಬಾಸ್ ಆಗಿದ್ದ. ಇವರಿಬ್ಬರ ದೋಸ್ತಿ ಎಂಥದ್ದು ಅಂದ್ರೆ, ಪಂಪ ಮಹಾಭಾರತ ಬರೆಯುವಾಗ ಅರ್ಜುನನ ಕ್ಯಾರೆಕ್ಟರ್ ಬಂತಲ್ವಾ, ಅಲ್ಲಿ ಅವನು ಅರ್ಜುನನನ್ನೇ ಸೈಡಿಗೆ ಸರಿಸಿ ತನ್ನ ರಾಜ ಅರಿಗೇಸರಿಯನ್ನೇ ಅರ್ಜುನನನ್ನಾಗಿ ಮಾಡಿಬಿಟ್ಟ. ಇದನ್ನೇ ವಿಕ್ರಮಾರ್ಜುನ ವಿಜಯ ಅಂತ ಕರೆಯೋದು. ವ್ಯಾಸರ ಮಹಾಭಾರತದಲ್ಲಿ ಧರ್ಮರಾಯನಿಗೆ ಪಟ್ಟಾಭಿಷೇಕ ಆದ್ರೆ ಪಂಪನ ಭಾರತದಲ್ಲಿ ಪಟ್ಟ ಸಿಗೋದು ಅರ್ಜುನನಿಗೆ, ಅಂದ್ರೆ ಅರಿಗೇಸರಿಗೆ. ಪಂಪನ ಸಾವು ಕೂಡ ಒಂದು ಮಿಸ್ಟರಿ. ತೆಲಂಗಾಣದ ಬೋಧನ್ ಅನ್ನೋ ಊರಲ್ಲಿ ಒಂದು ಸಮಾಧಿ ಇದೆ. ಅದು ಪಂಪನದ್ದು ಅಂತ ಇತ್ತೀಚಿನ ಸಂಶೋಧನೆಗಳು ಹೇಳುತ್ತಿವೆ. ಕೆಲವರು ಹೇಳೋ ಪ್ರಕಾರ ಪಂಪ ಯುದ್ಧ ಭೂಮಿಯಲ್ಲೇ ವೀರಮರಣ ಹೊಂದಿರಬಹುದು. ಊಹಿಸಿಕೊಳ್ಳಿ, ಕನ್ನಡದ ಆದಿಕವಿ ಯುದ್ಧದಲ್ಲಿ ಹೋರಾಡಿ ಪ್ರಾಣ ಬಿಟ್ಟಿರಬಹುದು ಅಂದ್ರೆ ರೋಮಾಂಚನ ಆಗಲ್ವಾ? ಪಂಪ ಬ್ರಾಹ್ಮಣ ಹಿನ್ನೆಲೆಯಿಂದ ಬಂದು ಜೈನನಾದವನು. ಆದ್ರೆ ನಮ್ಮ ನೆಕ್ಸ್ಟ್ ಹೀರೋ ರನ್ನನ ಕತೆ ಪಕ್ಕಾ ಸಿನಿಮಾ ಸ್ಟೋರಿ. ಇವನು ಹುಟ್ಟಿದ್ದು ಮುಧೋಳದ ಬಳೆಗಾರರ ಬಲಗಾರ ಕುಟುಂಬದಲ್ಲಿ. ಬಡತನ ಇತ್ತು, ಆದ್ರೆ ತಲೆಯಲ್ಲಿ ಅಪಾರವಾದ ಜ್ಞಾನ ಭಂಡಾರವೇ ಇತ್ತು. ರನ್ನ ಸುಮ್ಮನೆ ಕೂರಲಿಲ್ಲ. ಅವನು ಚಾಲುಕ್ಯರ ಆಸ್ಥಾನಕ್ಕೆ ಬರ್ತಾನೆ. ಅಲ್ಲಿ ಚಾವುಂಡರಾಯ ಅನ್ನೋ ಮಂತ್ರಿಯನ್ನು ಭೇಟಿಯಾಗ್ತಾನೆ. ಚಾವುಂಡರಾಯ ಇವನ ಪ್ರತಿಭೆ ನೋಡಿ ಫಿದಾ ಆಗಿ ಆಶ್ರಯ ಕೊಡ್ತಾನೆ. ಮುಂದೆ ರನ್ನ ಎಷ್ಟರ ಮಟ್ಟಿಗೆ ಬೆಳೆದ ಅಂದ್ರೆ, ಚಾಲುಕ್ಯ ಚಕ್ರವರ್ತಿ ಸತ್ಯಾಶ್ರಯನೇ ಇವನಿಗೆ ಕವಿಚಕ್ರವರ್ತಿ ಅನ್ನೋ ಟೈಟಲ್ ಕೊಡ್ತಾನೆ. ರನ್ನ ಬರೆದ ಗದಾಯುದ್ಧ ಇವತ್ತಿಗೂ ಮಾಸ್ಟರ್ ಪೀಸ್. ಇಲ್ಲಿ ಒಂದು ಟ್ವಿಸ್ಟ್ ಇದೆ. ರನ್ನನ ಬಾಸ್ ಸತ್ಯಾಶ್ರಯನಿಗೆ ಭೀಮಾ ಅನ್ನೋ ಬಿರುದಿತ್ತು. ಸೊ ರನ್ನ ತನ್ನ ಬಾಸ್ಗಾಗಿ ಭೀಮನನ್ನೇ ಹೀರೋ ಮಾಡಿದ. ಆದ್ರೆ ನೀವು ಗದಾಯುದ್ಧ ಓದಿದ್ರೆ ನಿಮಗೆ ಇಷ್ಟ ಆಗೋದು ಭೀಮ ಅಲ್ಲ, ದುರ್ಯೋಧನ. ರನ್ನ ದುರ್ಯೋಧನನನ್ನು ಎಷ್ಟೊಂದು ಪ್ರೀತಿಯಿಂದ ಕೆತ್ತಿದ್ದಾನೆ ಅಂದ್ರೆ ಅವನನ್ನ ಮಹಾನುಭಾವ ಅಂತ ಕರೀತಾನೆ. ದುರ್ಯೋಧನನ ಛಲ, ಅವನ ಸ್ವಾಭಿಮಾನ ಮತ್ತು ಕರ್ಣನ ಮೇಲಿನ ಸ್ನೇಹ, ಅಬ್ಬಬ್ಬಾ! ರನ್ನನ ಲೇಖನಿಯಲ್ಲಿ ರಕ್ತ ಕುದಿಯುತ್ತೆ. ರನ್ನ ಒಂದು ಕಡೆ ಜೋರಾಗಿ ಹೇಳ್ತಾನೆ, ಗುಣಕ್ಕೆ ಮತ್ಸರ ಉಂಟೆ ಅಂತ. ಅಂದ್ರೆ ಪ್ರತಿಭೆಗೆ ಜಾತಿಯ ಹಂಗಿದೆಯೇ ಅಂತ. ಹತ್ತನೇ ಶತಮಾನದಲ್ಲೇ ಇಂಥ ಮಾತು ಹೇಳಿದ್ದ ಧೈರ್ಯಶಾಲಿ ಅವನು. ಚಾವುಂಡರಾಯ, ಕಲ್ಲು ಕರಗಿಸಿದ ಶಿಲ್ಪಿ. ನೀವು ಶ್ರವಣಬೆಳಗೊಳದ ಆ ದೊಡ್ಡ ಬಾಹುಬಲಿ ಮೂರ್ತಿ ನೋಡಿದ್ದೀರಲ್ವಾ? ಅದನ್ನ ಮಾಡಿಸಿದ್ದು ಇದೇ ಚಾವುಂಡರಾಯ. ಇವನು ಗಂಗರ ಮಂತ್ರಿ ಮತ್ತು ಸೇನಾಧಿಪತಿ. ಸಮರ ಪರಶುರಾಮ ಅಂತ ಇವನಿಗೆ ಬಿರುದಿತ್ತು.
ಇವನು ಬರೀ ಕಲ್ಲು ಕೆತ್ತಿಸಲಿಲ್ಲ, ಚಾವುಂಡರಾಯ ಪುರಾಣ ಅಂತ ಗದ್ಯದಲ್ಲೂ ಬರೆದ. ಪಂಪರನ್ನರು ಪಂಡಿತರಿಗೆ ಅರ್ಥ ಆಗೋ ಹಾಗೆ ಬರೆದ್ರೆ, ಇವನು ಸಾಮಾನ್ಯ ಜನರಿಗೆ ಅರ್ಥ ಆಗೋ ಸಿಂಪಲ್ ಕನ್ನಡದಲ್ಲಿ ಬರೆದ. ಸೊ ಫ್ರೆಂಡ್ಸ್, ಹಲ್ಮಿಡಿಯ ಕಲ್ಲಿನಿಂದ ಶುರುವಾದ ಕತೆ ಪಂಪನ ಯುದ್ಧ ಭೂಮಿ, ರನ್ನನ ಬಳೆ ಅಂಗಡಿಯ ಮೂಲಕ ಹಾದು ಇಲ್ಲಿಗೆ ಬಂದಿದೆ. ಇವರೆಲ್ಲರೂ ನಮಗೆ ಕಲಿಸಿದ್ದು ಒಂದೇ ಪಾಠ, ನಮ್ಮತನ. ಅವರು ಬರೀ ರಾಜರನ್ನ ಹೊಗಳಲಿಲ್ಲ, ಆ ನೆಪದಲ್ಲಿ ಕನ್ನಡದ ತಾಕತ್ತನ್ನ ಜಗತ್ತಿಗೆ ತೋರಿಸಿದ್ರು. ಪಂಪ ಹೇಳಿದ ಮಾನವ ಜಾತಿ ತಾನೊಂದೇ ಬಲಂ, ಮನುಷ್ಯ ಕುಲ ಒಂದೇ ಅನ್ನೋ ಮಾತು ಇಂದಿನ ಜಗತ್ತಿಗೆ ಎಷ್ಟು ಮುಖ್ಯ ಅಲ್ವಾ? ಇದು ನಮ್ಮ ಹಿರಿಯರ ಲೆಗಸಿ. ಇದನ್ನ ಉಳಿಸೋದು ಬೆಳೆಸೋದು ನಮ್ಮ ಕೈಯಲ್ಲಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.